ಅಪ್ಪಯ್ಯ ಅಂತರೂ ವೈಶಾಖ ಅಂತೂ ಆಸ್ಪತ್ರೆಗೆ ಬರೋಕೆ ಬಿಲ್ಕುಲ್ ಒಪ್ಪೋದಿಲ್ಲ. ಮನೆಯವರ ಮುಂದೆನೆ ವಾದ ಮಾಡ್ಕೊಂಡು ಕೂರ್ತಾಳೆ. ಸೆಕೆಂಡ್ ಒಪಿನಿಯನ್ ಏನಕ್ಕೆ ತಗೋಬೇಕು, ಎಲ್ಲವೂ ಕೂಡ ಸರಿ ಇದೆ, ಸುಮ್ಮನೆ ಬೇರೆ ಬೇರೆ ಡಾಕ್ಟರ್ ಹತ್ರ ಏನಕ್ಕೆ ಹೋಗ್ಬೇಕು, ಹಾಗೆ ಹೀಗೆ ಅಂತೆಲ್ಲ ವೈಶಾಖ ವಾದ ಮಾಡೋಕ್ಕೆ ಶುರು ಮಾಡ್ತಾಳೆ. ಆಗ ಮನೆಯವರೆಲ್ಲರೂ ಕೂಡ ವೈಶಾಖ ಹೇಳ್ತಿರೋದು ಕರೆಕ್ಟ್ ಇದೆ, ಸೆಕೆಂಡ್ ಒಪಿನಿಯನ್ ಇದಕ್ಕೆಲ್ಲ ಬೇಡ, ಆಕೆ ಯಾವ ಡಾಕ್ಟರ್ಗೆ ತೋರಿಸ್ತಾಳೋ ಅಲ್ಲೇ ತೋರಿಸ್ಲಿ ಬಿಡಮ್ಮ, ಹಾಗೆ ಹೀಗೆ ಅಂತೆಲ್ಲ ಚಾರುಗೇನೆ ಬುದ್ಧಿಮಾತನ್ನ ಹೇಳ್ತಾರೆ ಮನೆಯವರು. ನಿನಗೆ ಮಗು ಬಗ್ಗೆ ಕಾಳಜಿ ಇದೆ ಅಂತ ಗೊತ್ತು, ವೈಶಾಖನ ನೋಡ್ಕೋಬೇಕು ಅಂದ್ರೆ ನೀನು ಟೈಮ್ ಟೈಮ್ಗೆ ಜ್ಯೂಸ್ ಮಾಡಿಕೊಡು, ಕಾಲೊತ್ತಿ ಆಕೆಗೆ ಮಸಾಜ್ ಮಾಡು, ನಂತರ ನೀರನ್ನು ಕೊಡು, ಸೊ ಈ ರೀತಿ ನೋಡ್ಕೋ, ಆತಿಥ್ಯ ಸತ್ಕಾರ ಮಾಡು, ಚೆನ್ನಾಗಿ ನೋಡ್ಕೋ, ಹಾಗೆ ಹೀಗೆ ಅಂತೆಲ್ಲ ಅಂತಂದ್ರೆ ಇವರು ಅಂದ್ರೆ ಜಾನಕಿ ಅವರು ಹೇಳ್ತಾರೆ, ಅಂದ್ರೆ ರಾಮಾಚಾರ್ಯ ತಾಯಿ ಹೇಳ್ತಾರೆ. ಆದ್ರೆ ಇಲ್ಲಿ ಬಂಡವಾಳ ಬಯಲು ಮಾಡಬೇಕು ಅಂತ ಚಾರು ತುಂಬಾನೇ ಪ್ರಯತ್ನವನ್ನ ಪಡ್ತಾಳೆ, ಆದ್ರೆ ಅದು ಸಾಧ್ಯನೇ ಆಗ್ಲಿಲ್ಲ. ವೈಶಾಖ ನಂತರ ಹಾಗೆ ನಗ್ತಾ ನಿಂತ್ಕೊಂಡಿದ್ದಾಳೆ, ತಾನೇ ಏನೋ ಗೆದ್ಬಿಟ್ಟಿರುವ ರೀತಿ. ಪಾಪ ಚಾರುಗೆ ಎಲ್ಲ ಸತ್ಯ ಗೊತ್ತಿದೆ, ಆ ಒಂದು ಸತ್ಯವನ್ನೆಲ್ಲ ಆಚೆ ತೆಗಿಬೇಕು ಅಂತಾನೆ ಆಸ್ಪತ್ರೆಗೆ ಹೋಗೋಣ ನಡಿ ಅಂದಾಗ ವೈಶಾಖ ಈ ರೀತಿಯೆಲ್ಲ ಅಂದ್ರೆ ಮಾತುಗಳನ್ನ ಆಡಿ ವಾದ ಮಾಡಿ ಜಾರ್ಕೊಬಿಡ್ತಾಳೆ. ಆಸ್ಪತ್ರೆಗಂತೂ ಹೋಗ್ಲೇ ಇಲ್ಲ. ಯಾವಾಗ ಆಸ್ಪತ್ರೆಗೆ ಹೋಗ್ತಾಳೆ, ಯಾವಾಗ ತನ್ನ ಒಂದು ಬಂಡವಾಳ ಬಯಲಾಗುತ್ತೆ ಕಾದು ನೋಡ್ಬೇಕು. ಕೊನೆಗೂ ಈಗ ಚಾರುಗೆ ಸತ್ಯ ಗೊತ್ತಾಗಿದೆ, ಈಕೆ ನಾಟಕ ಆಡ್ತಿದ್ದಾಳೆ, ಈಕೆ ಪ್ರೆಗ್ನೆಂಟ್ ಅಲ್ವೇ ಅಲ್ಲ ಅಂತ. ಸೊ ಹೀಗಾಗಿ ಎಲ್ಲರೂ ಕೂಡ ವೇಟ್ ಮಾಡ್ತಿದ್ದಾರೆ ಯಾವಾಗ ಬಂಡವಾಳ ಬಯಲಾಗುತ್ತೆ.